ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿರಿ, ಇವತ್ತು ನಾನು ನಿಮಗೆ spongy ಆಗಿರುವಂಥ soft ಆಗಿರುವಂಥ dhokla ಮಾಡೋದನ್ನು ತೋರಿಸ್ಕೊಡ್ಲಿಕತ್ತೀನಿ. ಯಾಕಂದ್ರೆ ನಾಳೆ ಸಂಡೇ ಅದ ರೀ, ಸಂಡೇ ಸ್ಪೆಷಲ್ ಏನಾದರೂ ಮಾಡಬೇಕಾಗ್ತಿರ್ತದೆ ಟಿಫಿನ್. ಹಿಂಗಾಗಿ ನೀವು ಈ ರೀತಿ instant dhokla ಭಾರಿ ಮಸ್ತ್ ಆಗಿತ್ತು ರೀ, ಬೇಕಾದಷ್ಟು ತಿನ್ಬೋದು ರೀ. ಹೆಂಗೆ ಮಾಡೋದು ಇದನ್ನು ಅಂಥೇಳಿ ತೋರಿಸ್ಕೊಡ್ತೀನಿ. ಈ ವಿ ನಿಮಗೆ ಲೈಕ್ ಆತಂದ್ರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನ್ನಪ್ಲೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಟೂ ಫಿಫ್ಟಿ ಎಮ್ ಎಲ್ ಅಂತ ಗ್ಲಾಸ್ ಅದ ರೀ, ಅದರಲ್ಲಿ ಒಂದು ಗ್ಲಾಸ್ ಕಡಲೆ ಹಿಟ್ಟು ತೊಗೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಅರಿಶಿನ, ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆಂದಾಗಿ ಒಮ್ಮೆ ಕಲಿಸ್ಕೊಂಬಿಡೋಣಂತ. ಅದಕ್ಕಿಂತ ಮುಂಚೆ ಅದಕ್ಕೆ ಒಂದು ಸ್ಯಾಚೆ ಈನೋ ಬೇಕಾಗ್ತದೆ ರೀ, ಅದನ್ನು ಹಾಕೋಣಂತ. ಇನ್ಸ್ಟಂಟ್ ಅಂದಾಗ ನಾವು ಏನಾದರೂ ಒಂದು ಬೂಸ್ಟ್ ಆಗಲಿಕ್ಕೆ ಪದಾರ್ಥ ಹಾಕಬೇಕಾಗ್ತದೆ. ಸೊ ನಾನು ಈನೋ ತೊಗೊಂಡೇನಿ, ಹಾಕಿ ಇದನ್ನು ಒಂದ್ಸಲ ಎಲ್ಲ ಚೆಂದಾಗಿ ಕಲಿಸ್ಕೊಂಬಿಡೋಣ. ಈನೋ ಸ್ಯಾಚೆ ಕೂಡ ಕಟ್ ಮಾಡೋದು ಹೆಂಗೆ ನೋಡಿರಿ, ಫುಲ್ ಅದನ್ನು ಕಟ್ ಮಾಡಿ ಒಂದು ತುಂಡು ಬೇರೆ ಹಾಕಿ ಚೆಲ್ಲೋದು ಬೇಡ, ಅದರಲ್ಲೇ ಅಟ್ಯಾಚ್ ಇರಲಿ ಅಂಥೇಳಿ ಒಂದು ಸ್ವಲ್ಪ ಉಳಿಸಿದ್ದೀನಿ. ಈ ರೀತಿ ಕಟ್ ಮಾಡಿದ್ದನ್ನು ಈನೋ ಕೂಡ ಹಾಕಿ ಚೆಂದಾಗಿ ಕೈ ಆಡ್ಸೋಣಂತ್ರಿ. ಒಂದ್ಸಲ ಕೈ ಆಡಿಸಿ ಮುಂದೆ ನೀರು ಹಾಕಿ ಕಲಸೋಣಂತ. ಆಮೇಲೆ ನನ್ನ ವೀಡಿಯೋಸಿಗೆ ನೀವು ಎಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಲ್ಲ, ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು ರೀ. ಇದೇ ನನಗೆ ಸ್ಫೂರ್ತಿ ಕೊಡ್ತದೆ. ಈಗ ನೋಡಿರಿ, ಇಷ್ಟೆಲ್ಲ ಮಾತಾಡೋದ್ರಾಗ ರೆಡಿಯಾಗಿತ್ತು ಕಲಸಿ. ಹಾಗಾಗಿ ಏನು ಮಾಡಿದೆ, ನೀರು ಹಾಕಿ ಕಲಸ್ಲಿಕ್ಕೆ ಶುರು ಮಾಡೇನಿ. ಇಷ್ಟು ಕಲಸೋದ್ರಾಗ ನಾನಲ್ಲೇ ಪಾತ್ರೆ ಕಾಯ್ಲಿಕ್ಕೆ ಇಟ್ಟೇನಿ. ಅಂದ್ರೆ ಇಡ್ಲಿದು ಸ್ಟ್ಯಾಂಡ್ ಕಾಯ್ಲಿಕ್ಕಿಟ್ಟು ನೀರು ಹಾಕಿ ಅದ್ರೊಳಗೆ ಪ್ಲೇಟ್ ಇಟ್ಟು ರೆಡಿ ಮಾಡಿ ಇಟ್ಕೊಂಡೇನಿ. ಇನ್ನೊಂದು ಪ್ಲೇಟ್ ಇಟ್ಟೇನಿ ರೀ ಅದ್ರೊಳಗೆ, ಅದಕ್ಕೆ ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಇದೇನು ಬ್ಯಾಟರ್ ರೆಡಿ ಆಗ್ಯದಲ್ಲ dhokla ಬ್ಯಾಟರ್, ಅದನ್ನು ಹಾಕಿ ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಂಬಿಡೋಣಂತ. ಅದು ರೆಡಿ ಆಗೋದ್ರಾಗ ಇಲ್ಲಿ ಒಗ್ಗರಣೆ ಮಾಡೋಣಂತ್ರಿ. ಈಗ ನೋಡಿರಿ, ಒಂದು ಪ್ಯಾನ್ ತೊಗೊಂಡೆ, ಒಂದು ಸ್ವಲ್ಪ ಎಣ್ಣೆ ಹಾಕಿದೆ, ಅದರೊಳಗೆ ಸಾಸಿವೆ ಹಾಕಿದೆ, ಹಸಿಮೆಣ್ಸಿನ್ಕಾಯಿ ಹಾಕ್ಲಿಕತ್ತೀನಿ. ಹಸಿಮೆಣ್ಸಿನ್ಕಾಯಿ ಸೀಳಿ ಹಾಕ್ಬೇಕು ರೀ, ನೀವು ಹಾಗೆ ಇಡೀದು ಹಾಕಿದ್ರೆ ಸಿಡಿಯೋ ಚಾನ್ಸಸ್ ಭಾಳ ಇರ್ತದೆ, ರಿಸ್ಕ್ ಇರ್ತದೆ. ಹಾಗಾಗಿ ಸೀಳಿ ಹಾಕಬೇಕು. ಆಮೇಲೆ ಹಿಂಗೆ ಹಾಕಿದ್ದೀನಿ ರೀ, ಅರ್ಶಿನ ಪುಡಿ, ಕರಿಬೇವು ಹಾಕಿ ಫುಲ್ಲು ಇದನ್ನು ಚೆಂದಾಗಿ ಕರ್ದಂಗೆ ಆಗ್ಬೇಕು ರೀ ಆ ಹಸಿಮೆಣ್ಸಿನ್ಕಾಯಿ. ಅವಾಗ ಏನು ಮಾಡ್ಬೇಕು, ಒಂದು ಸ್ವಲ್ಪ ನೀರು ಹಾಕ್ಬೇಕು ರೀ. ನೀರು ಹಾಕಿ ಇದನ್ನು ರೆಡಿ ಮಾಡಿ ಇಟ್ಕೋಬೇಕು ರೀ. ಢೋಕಳಾದ ಒಗ್ಗರಣೆ ಅಂತ ಹೇಳ್ತೇವೆ ನಾವು ಇದಕ್ಕೆ. ಇಷ್ಟೆಲ್ಲ ಮಾಡೋದ್ರಾಗ ನಂದು dhokla ರೆಡಿ ಆಗಿತ್ತು ರೀ. ಒಂದು ಸ್ವಲ್ಪ ಆರ್ಲಿಕ್ಕೆ ಬಿಟ್ಟೆ ರೀ. ಬಿಸಿ ಬಿಸಿದು ತೆಗಿಲಿಕ್ಕೆ ಹೋಗಬೇಡ್ರಿ, ಬರಂಗಿಲ್ಲ. ಒಂದು ಸ್ವಲ್ಪ ಆರ್ಬೇಕು. ನಮ್ಮ ಕೈ ಒಳಗೆ ಎಷ್ಟು ಬಿಸಿ ಹಿಡಿಲಿಕ್ಕೆ ಆಗ್ತದಲ್ಲ ನೋಡಿರಿ, ಅಷ್ಟು ಬಿಸಿ ಇದ್ದಾಗ ಇದನ್ನು ತೆಗಿಬೇಕು. ನೋಡಿರಿ, ಏನು ಮಸ್ತ್ ಆಗ್ಯದ ಅಂತ, ಜಾಲಿದಾರ್ ಅಂತಾರೆ ರೀ. ಅಂದ್ರೆ ನೋಡ್ಲಿಕ್ಕೂ ಹೆಂಗೆ ಹುತ್ತು ಹುತ್ತು ಕಾಣ್ಲಿಕ್ಕತ್ತದ, ಭಾರಿ soft ಮಸ್ತ್ ಆಗಿದ್ವು ರೀ dhokla. ಅದಕ್ಕೆ ಇವತ್ತು ಇಮಿಡಿಯೇಟ್ ಹಾಕ್ಬಿಟ್ಟೆ ನಿಮಗೆ. ನಾಳೆ ಸಂಡೇ ಮಾಡಿರಿ ಇದನ್ನು. ಯಾರ್ಯಾರು ಮಾಡೀರಿ ನನಗೆ ಕಮೆಂಟ್ನಾಗ ಬರೀರಿ ಮಾಡಿದ್ದೆ ಅಂಥೇಳಿ. ಭಾಳಷ್ಟು ಜನ ಇಷ್ಟಪಡ್ತಾರೆ dhokla ಅನ್ನೋದಕ್ಕೆ ನಾನು ಇಮಿಡಿಯೇಟ್ ಇದನ್ನು ಹಾಕ್ಲಿಕತ್ತೇನೆ ವೀಡಿಯೋ.
ಈಗ ಮೇಲೆ ಒಗ್ಗರಣೆ ಹಾಕಿನೂ ಕೆಲವೊಬ್ಬರು ಕಟ್ ಮಾಡ್ತಾರೆ. ನಾನು ಫಸ್ಟೇ ಕಟ್ ಮಾಡ್ಲಿಕತ್ತೀನಿ, ಯಾಕಂದ್ರೆ ಹಿಂಗೆ ತೊಗೊಳಿಕ್ಕೆ ಸರಳ ಆಗ್ತದಂತ ರೆಡಿ ಆದ ಕೂಡಲೇ. ಆಮೇಲೆ ಇದ್ರ ಮೇಲೆ ಸಕ್ಕರೆ ನೀರು ಹಾಕ್ತಾರೆ ರೀ ಬಹಳಷ್ಟು ಜನ. ಆದ್ರೆ ನಮ್ಮ ಮನೆಯೊಳಗೆ ಸಕ್ಕರೆ ನೀರು ಹಾಕಿದ್ದು ಇಷ್ಟಪಡಲ್ಲ ಅಂತ ನಾನು ಇದೇ ರೀತಿ ಇಟ್ಟೇನಿ. ಸೊ ಈಗ ನೋಡಿರಿ ರೆಡಿ ಆಯ್ತು dhokla. ಏನು ಮಸ್ತ್ spongy spongy ಆಗ್ಯಾವ ರೀ, ಬಾಯಾಗಿಟ್ರೆ ಕರಗುವಂಥ dhokla ಆಗ್ಯಾವ. ಹೊರಗಿಂದ ನಮಗೆ ಹೋಟೆಲ್ನಾಗ ನಾವು ಹೊರಗೆ ಹೋದಾಗ dhokla ಸಿಗ್ತದಲ್ಲ ರೀ, ಅದೇ ಟೈಪ್ ಆಗ್ತದೆ ರೀ. ಮಸ್ತ್ ಆಗಿತ್ತು. ಈಗ ರೆಡಿ ಆತ್ರಿ ಇದು. ಆರ್ಲಿಕ್ಕೆ ಬಿಟ್ಟಿದ್ದೆ ಒಂದು ಫುಲ್. ಈಗ ಇದ್ರ ಮೇಲೆ ಒಗ್ಗರಣೆ ಹಾಕೋಣಂತ. ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಒಗ್ಗರಣೆ ಹಾಕೋಣಂತ. ಸಾಸ್ವೆ ಜಾಸ್ತಿ ಇರ್ಬೇಕು ರೀ ಇದ್ರೊಳಗೆ, ಅಂದ್ರೆ ನಿಮ್ಗೆ dhokla ಮೇಲೆ ಹಾಕಿದಾಗ ಚಂದ ಅನ್ನಿಸ್ತದೆ, ಆಮೇಲೆ ಟೇಸ್ಟ್ ಕೂಡ ಚಲೋ ಬರ್ತದೆ. ಆಮೇಲೆ ಹಸಿ ಕೊಬ್ಬರಿ, ಆಮೇಲೆ ಕೊತ್ತಂಬರಿ ಇದ್ರೆ ಭಾರಿ ಮಸ್ತ್ ಆಗ್ತದೆ ರೀ ಇದು ಢೋಕ್ಳಕ್ಕೆ ಮೇಲೆ ಹಾಕಿದಾಗ ಒಗ್ಗರಣೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ನೀವು ಕಡ್ಕೊಂಡು ತಿನ್ಬೋದು ಅಂತ ಮ್ಯಾಲೆ ಹಾಕೀನಿ, ಇಲ್ಲ ಅದ್ರದ್ದು ಫ್ಲೇವರ್ ಬಿಟ್ಟಿರ್ತದೆ. ಈಗ ನೀವು ಈ ಮಸಾಲೆ ಏನು ಮಾಡ್ಕೊಳಿಕತ್ತಿದ್ರಲ್ಲ, ಆ ಹೊತ್ತಿಗೆ ಬೇಕಾದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಮಿಕ್ಸಿಗೆ ಹಾಕಿ ಹಾಕ್ಕೊಳ್ರಿ. ಅಂದ್ರೆ ನಿಮಗೆ ಮಸಾಲೆ dhokla ಒಳಗೂ ಖಾರ ಖಾರ ಚೆನ್ನಾಗಿ ಟೇಸ್ಟಿ ಬರ್ತದೆ. ನಮ್ಮ ಮನೆ ಒಳಗೆ ಅಷ್ಟು ಖಾರ ತಿನ್ನಂಗಿಲ್ಲ ಅಂತ ನಾ ಹಾಕಿದ್ದಿಲ್ಲ ಅಷ್ಟೇ. ಈಗ ನೋಡಿರಿ ಕೊತ್ತಂಬರಿ ಹಾಕಿದೆ, ಹಸಿ ಕೊಬ್ಬರಿ ಹಾಕಿದೆ, ಸೂಪರ್ ಆಗಿರುವಂಥ dhokla ರೆಡಿ ಆಗ್ಯದ ನೋಡಿರಿ. ಇದಕ್ಕೆ ಕಾಂಬಿನೇಷನ್ ನಾನು ಟೊಮೆಟೊ ಸಾಸ್ ತೊಗೊಂಡೀನಿ, ಇಲ್ಲ ನೀವು ಪುದೀನ ಚಟ್ನಿ ಕೂಡ ಮಾಡ್ಬೋದು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅದನ್ನು ಪ್ರೆಸ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ನೆನ್ನಪ್ಲೆ ಕಮೆಂಟ್ ಮಾಡಿರಿ. ಈಗ ನೋಡಿರಿ ಈ ಟೈಮ್ನಾಗೂ ನೀವು ಇದಕ್ಕೆ ಮೇಲೆ ಸಕ್ಕರೆ ನೀರು ಹಾಕಿ ಕೊಡ್ಬೋದು. ಸೂಪರ್ soft ಆ್ಯಂಡ್ spongy ನಿಮಗೆ dhokla ಸಿಗ್ತದೆ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೇನಂತ. ನೋಡಿರಿ, ತೊಗೊಳ್ರಿ. ಸಂಡೇ ಸ್ಪೆಷಲ್ ಮಾಡಲಿಕ್ಕೆ ಅನುಕೂಲವಾಗಿರುವಂಥ dhokla, instant dhokla ತೋರಿಸ್ಕೊಟ್ಟೇನಿ. ಮತ್ತೆ ಸಿಗ್ತೇನಂತೆ. ನಮಸ್ಕಾರ.